Life should be great rather than long. ಇದರ ಅರ್ಥ ಏನೆಂದರೆ, ಜೀವನದ ನಿಜವಾದ ಅರ್ಥ ಅದರ ಅವಧಿಯಲ್ಲಿ ಅಲ್ಲ, ಅದರ ಗುಣಮಟ್ಟದಲ್ಲಿ ಇದೆ. ದೊಡ್ಡ ಸಾಧನೆಗಳು, ಒಳ್ಳೆಯ ನಡೆ ನುಡಿ, ಮೌಲ್ಯಾಧಾರಿತ ಜೀವನವೇ ವ್ಯಕ್ತಿಯನ್ನು ಒಂದು ಒಳ್ಳೆ ಮಹಾನ್ ವ್ಯಕ್ತಿ ಮತ್ತು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇದು ಒಂದು ಮೋಟಿವೇಶನಲ್ ವಿಡಿಯೋ ಆಗಿರುತ್ತದೆ. ಕಾರಣ, ಅವರು ನಡೆದು ಬಂದ ಹಾದಿ ಎಲ್ಲರಿಗೂ ಮಾದರಿಯಾಗಿದೆ. ಸರ್ಕಾರದ ಅಧಿಕಾರಿಗಳು ಅಂದ್ರೆ ಅವರನ್ನು ನೋಡುವ ದೃಷ್ಟಿಯೇ ಬೇರೆಯಾಗಿರುತ್ತೆ. ಆದ್ರೆ ಎಲ್ಲಾ ಅಧಿಕಾರಿಗಳು ಒಂದೇ ರೀತಿಯಾಗಿರಲ್ಲ. ಕೆಲವರು ಕಾಯಕವೇ ಕೈಲಾಸ ಎಂದುಕೊಂಡು ಕೆಲಸ ಮಾಡುವವರು ಇರುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ಜನರು ದೇವರ ಸ್ಥಾನವನ್ನು ನೀಡಿರುತ್ತಾರೆ. ಅದೇನೋ ಹೇಳ್ತಾರಲ್ಲ, ದೇವರಿಗೆ ಇಷ್ಟ ಆದವರನ್ನೇ ತನ್ನ ಹತ್ರ ಬೇಗ ಕರ್ಸ್ಕೊತಾನೆ ಅಂತ. ಹಾಗೆ ದೇವರು ಒಳ್ಳೆಯವರನ್ನು ತನ್ನ ಹತ್ರ ಬೇಗ ಕರ್ಸ್ಕೊತಾನೆ. ಸಾಕು ನೀನು ಜನರ ಕೆಲಸ ಮಾಡಿದ್ದು ಅಂತ ಹೇಳಿ ಬೇಗ ಕರ್ಸ್ಕೊತಾನೆ. ಅಂತಹ ವ್ಯಕ್ತಿಗಳಲ್ಲಿ ಇವರೂ ಒಬ್ಬರು. ಅಧಿಕಾರದಲ್ಲಿದ್ದ ಜನರಲ್ಲಿ ದೇವರ ಸ್ಥಾನ ಪಡೆದಿದ್ದ ಮಹಾಂತೇಶ್ ಬೀಳಗಿಯವರು. ಮಹಾಂತೇಶ್ ಬೀಳಗಿಯವರು ಕರ್ನಾಟಕದ ನಿಷ್ಠಾವಂತ ಅಧಿಕಾರಿಗಳಲ್ಲಿ ಇವರೂ ಒಬ್ಬರು. ಇವರು ಕಡು ಬಡತನದಿಂದ ಬಂದ ಪ್ರಾಮಾಣಿಕ ಮತ್ತು ನಿಷ್ಠಾವಂತ ಅಧಿಕಾರಿ. ಇವರ ಜೀವನ ಚರಿತ್ರೆ ನೋಡೋಣ ಬನ್ನಿ. ಇವರು ಮಾರ್ಚ್ 27, 1974ರಂದು ಬಡ ಕುಟುಂಬದಲ್ಲಿ ಜನಿಸಿದರು. ಇವರ ಹುಟ್ಟೂರು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಎಂಬಲ್ಲಿ ಇವರು ಜನಿಸಿದರು. ಇವರು ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಂಡರು. ಇವರ ತಾಯಿಯು ಕಷ್ಟಪಟ್ಟು ಕುಟುಂಬವನ್ನು ನಡೆಸಿದರು. ಕಷ್ಟಗಳಲ್ಲಿ ಬೆಳೆದರೂ ಮಹಾಂತೇಶ್ ಅವರು ಶಿಕ್ಷಣವನ್ನು ಎಂದಿಗೂ ಬಿಟ್ಟುಕೊಡಲಿಲ್ಲ. ರಾಮದುರ್ಗದಲ್ಲೇ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಪೂರ್ಣಗೊಳಿಸಿ ಸಮಾಜಶಾಸ್ತ್ರದಲ್ಲಿ ಪದವಿ ಪಡೆದಾಗಲೇ ಚಿನ್ನದ ಪದಕ ಗೆದ್ದರು. ಅದೇ ಶ್ರದ್ಧೆ ಮತ್ತು ಶಿಸ್ತಿನಿಂದ ಮಹಾಂತೇಶ್ ಬೀಳಗಿಯವರು ರಾಮದುರ್ಗದಿಂದ ಧಾರವಾಡಕ್ಕೆ ಉನ್ನತ ಶಿಕ್ಷಣಕ್ಕಾಗಿ ಬಂದರು. ಅವರು ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಂಎ ಇನ್ ಇಂಗ್ಲಿಷ್ ಸ್ನಾತಕೋತ್ತರ ಪದವಿಯಲ್ಲಿ ಮತ್ತೊಂದು ಚಿನ್ನದ ಪದಕ ಪಡೆದು ತಮ್ಮ ವಿದ್ಯಾ ಸಾಮರ್ಥ್ಯವನ್ನು ಸಾಬೀತುಪಡಿಸಿದರು. ಒಂದು ಸಭೆಯಲ್ಲಿ ಅವರು ಹೇಳಿದ ಹಾಗೆ, ಎಂಎ ಇನ್ ಇಂಗ್ಲಿಷ್ ಚಿನ್ನದ ಪದಕ ಗೆದ್ದಾಗ ಅವರು ಪದಕವನ್ನು ಸ್ವೀಕರಿಸಲು ಹೋಗುವಾಗ ಅವರ ಸ್ನೇಹಿತರ ಶೂಸ್ ಮತ್ತು ಕೋಟ್ ಅನ್ನು ಧರಿಸಿಕೊಂಡು ಪದಕವನ್ನು ಸ್ವೀಕರಿಸಲು ಹೋಗಿದ್ದರು. ಇವರ ವೃತ್ತಿ ಜೀವನ ಆರಂಭವಾಯಿತು. ಪದವಿ ನಂತರ ಕೆಲವು ಕಾಲ ಕಿರಾಣಿ ಅಂಗಡಿಗಳಲ್ಲಿ ಕೆಲಸ ಮಾಡಿದರು. ಆದರೆ ಆಡಳಿತ ಸೇವೆಗೆ ಸೇರುವ ಕನಸನ್ನು ಕೈ ಬಿಟ್ಟಿರಲಿಲ್ಲ. ಅವರು ಹಗಲು ರಾತ್ರಿ ಕಷ್ಟಪಟ್ಟು ಅವರ ಪರಿಶ್ರಮ ಮತ್ತು ಸಂಕಲ್ಪದಿಂದ ಅವರು ಕರ್ನಾಟಕ ಆಡಳಿತ ಸೇವೆ ಕೆಎಎಸ್ಗೆ ಆಯ್ಕೆಯಾದರು. ನಂತರ 2012ರಲ್ಲಿ ಭಾರತೀಯ ಆಡಳಿತ ಸೇವೆ ಐಎಎಸ್ ಅಧಿಕಾರಿಯಾಗಿ ಉತ್ತೀರ್ಣರಾಗಿ ತಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಮೆಟ್ಟಿಲು ಏರಿದರು. ಇವರ ಪ್ರಮುಖ ಸರ್ಕಾರಿ ಹುದ್ದೆಗಳು. ಮಹಾಂತೇಶ್ ಬೀಳಗಿ ಅವರು ಹಲವು ಪ್ರಮುಖ ಆಡಳಿತಾತ್ಮಕ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದರು. ಧಾರವಾಡದಲ್ಲಿ ಸಹಾಯಕ ಆಯುಕ್ತರಾಗಿ, ಹಾವೇರಿಯ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿಯಾಗಿ ಇವರಿಗೆ ಆಡಳಿತ ಸೇವೆಯಲ್ಲಿ ಮತ್ತಷ್ಟು ಅವಕಾಶಗಳು ದೊರೆತವು.
ಅದರಲ್ಲಿ ಬೀದರ್ನ ಸಿಇಒ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ, ದಾವಣಗೆರೆಯ ಡಿಸಿ ಜಿಲ್ಲಾ ಅಧಿಕಾರಿಯಾಗಿ, ಬೆಂಗಳೂರು ಬೆಸ್ಕಾಂ ಎಂಡಿ ವ್ಯವಸ್ಥಾಪಕ ನಿರ್ದೇಶಕರಾಗಿ, ಕೊನೆಗೆ ನಿಧನದ ವೇಳೆಯಲ್ಲಿ ಕರ್ನಾಟಕ ರಾಜ್ಯ ಖನಿಜ ನಿಗಮ ಕೆಎಸ್ಎಂಸಿಎಲ್ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದರು. ಇವರ ಸಾಮಾಜಿಕ ಸೇವೆ ಮತ್ತು ಪ್ರಭಾವ. ದಾವಣಗೆರೆ ಜಿಲ್ಲಾಧಿಕಾರಿಯಾಗಿದ್ದ ವೇಳೆಯಲ್ಲಿ ಕೋವಿಡ್-19 ನಿರ್ವಹಣೆಯಲ್ಲಿ ಅವರು ತೋರಿದ ಮುನ್ನಡೆ ಮತ್ತು ಕಾರ್ಯಪಟುತ್ವ ಪ್ರಶಂಸಿಸಲ್ಪಟ್ಟಿತು. ಅವರ ಸರಳತೆ, ಅವರ ಪ್ರಾಮಾಣಿಕತೆ, ಅವರ ಜನಸ್ನೇಹಿ ಗುಣಗಳು ಅವರನ್ನು ಜನಪ್ರಿಯ ಅಧಿಕಾರಿಯನ್ನಾಗಿಸಿದ್ದವು. ಬಡ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ನೆರವು ನೀಡುವ ಮೂಲಕ ಶಿಕ್ಷಣದ ಮೂಲಕ ಸಮಾಜದ ಅಭಿವೃದ್ಧಿಗೆ ಅವರು ಕೊಡುಗೆ ನೀಡಿದರು. ಇಂತಹ ವ್ಯಕ್ತಿ ಇನ್ನು ನೆನಪು ಮಾತ್ರ. ದೇವರು ಒಳ್ಳೆಯವರನ್ನು ಬೇಗ ಕರೆಸಿಕೊಳ್ಳುತ್ತಾನೆ. ತುಂಬಾ ಒಳ್ಳೆಯವರಿಗೆ ತುಂಬಾ ದಿನಗಳು ಸಿಗುವುದಿಲ್ಲ. ಹೀಗಾಗಿ ಅವರ ಕೆಲಸಗಳನ್ನು ಬೇಗ ಬೇಗ ಮುಗಿಸಿಕೊಂಡು ತನ್ನ ಹತ್ರ ಕರೆಸಿಕೊಳ್ಳುತ್ತಾನೆ. ಇಂತಹ ವ್ಯಕ್ತಿಗಳು ಸಿಗುವುದು ತೀರಾ ಅಪರೂಪ. ಅವರು ನಡೆದ ಹಾದಿಯಲ್ಲಿ ಉಳಿದ ಅಧಿಕಾರಿಗಳು ಸಾಗಬೇಕಾಗಿದೆ. ಇಂತಹ ಅಧಿಕಾರಿಗಳು ಮತ್ತಷ್ಟು ಹುಟ್ಟಿ ಬರಬೇಕು. ಇವರು ನಡೆದು ಬಂದ ಹಾದಿ ಮತ್ತು ಸಾಧನೆಗಳನ್ನು ನೋಡಿದರೆ ನನಗೆ ಒಂದು ಥಾಟ್ ನೆನಪಾಗುತ್ತೆ. Life should be great rather than long. ಇದರ ಅರ್ಥ ಏನೆಂದರೆ, ಜೀವನದ ನಿಜವಾದ ಅರ್ಥ ಅದರ ಅವಧಿಯಲ್ಲಿ ಅಲ್ಲ, ಅದರ ಗುಣಮಟ್ಟದಲ್ಲಿ ಇದೆ. ದೊಡ್ಡ ಸಾಧನೆಗಳು, ಒಳ್ಳೆಯ ನಡೆ ನುಡಿ, ಮೌಲ್ಯಾಧಾರಿತ ಜೀವನವೇ ವ್ಯಕ್ತಿಯನ್ನು ಒಂದು ಒಳ್ಳೆ ಮಹಾನ್ ವ್ಯಕ್ತಿ ಮತ್ತು ಮಹಾನ್ ಸಾಧಕನನ್ನಾಗಿ ಮಾಡುತ್ತದೆ. ಹಲವಾರು ವರ್ಷ ಬದುಕುವುದಕ್ಕಿಂತ ಸಮಾಜಕ್ಕೆ ಉಪಯುಕ್ತವಾಗುವಂತಹ ಗುರಿ ಮತ್ತು ಮಾನವೀಯತೆ ತುಂಬಿದ ಜೀವನವೇ ಹೆಚ್ಚು ಮೌಲ್ಯದ್ದಾಗಿದೆ. ಮಹಾಂತೇಶ್ ಬೀಳಗಿಯವರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.